ಅಂಕೋಲಾದ ಶಿರೂರು ಗುಡ್ಡಕುಸಿತ ಪ್ರಕರಣದಲ್ಲಿ ಇದುವರೆಗೆ ಕಾರ್ಯಾಚರಣೆ ಮಾಡಿರುವುದೇ ಒಂದು ಸಾಹಸ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಸ್ಥಳೀಯ ಇಬ್ಬರ ಮೃತದೇಹಗಳ ಕುರಿತು ಇನ್ನೂ ಸುಳಿವು ಸಿಕ್ಕಿಲ್ಲ. ಕೇರಳದಲ್ಲಿ ನಡೆದ ದುರಂತದಲ್ಲಿ ಇದುವರೆಗೂ ಹಲವರ ಮೃತದೇಹಗಳು ಸಿಕ್ಕಿಲ್ಲ. ನಾವು ಏನೆಲ್ಲ ಪ್ರಯತ್ನ ಮಾಡಬಹುದೋ ಅದೆಲ್ಲವನ್ನ ಮಾಡಿದ್ದೇವೆ. ನಮಗೂ ಕೂಡ ನೋವಿದೆ. ನಮ್ಮ ಸ್ಥಳೀಯರಿಬ್ಬರನ್ನ ಪತ್ತೆ ಮಾಡಲು ಸಾಧ್ಯವಾಗಿಲ್ಲ. ಇನ್ನೇನಾದರೂ ಮಾಡಬಹುದಾ ಅನ್ನೋದನ್ನ ಜಿಲ್ಲಾಡಳಿತದೊಂದಿಗೆ ಚರ್ಚಿಸುತ್ತೇನೆ. ಯಾವುದೇ ಮೂಲೆಯಿಂದ ಏನೇ ಸಲಹೆ ಬಂದರೂ ಆ ಎಲ್ಲ ಪ್ರಯತ್ನ ಮಾಡಿದ್ದೇವೆ. ತಜ್ಞರ ಸಲಹೆ ಪಡೆದು ಇನ್ನೇನಾದರೂ ಮಾಡುವುದಿದ್ದರೂ ಸರ್ಕಾರ ಪ್ರಯತ್ನಿಸಲಿದೆ ಎಂದರು. ಗಂಗಾವಳಿ ನದಿಯಲ್ಲಿ ಸಂಗ್ರಹವಾದ ಮಣ್ಣು ತೆರವುಗೊಳಿಸುವ ವಿಚಾರವಾಗಿ ಸಂಬಂಧಪಟ್ಟ ತಜ್ಞರಿಂದ ವರದಿ ಪಡೆಯುತ್ತೇನೆ. ನೆರೆ ಪರಿಹಾರ ಸಂಭವ ಇದ್ದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಇದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೇನೆ. ನೋಡಿ, ಇಲ್ಲಿವರೆಗೂ ಕಾರ್ಯಾಚರಣೆ ಮಾಡಿರೋದೇ ಒಂದು ಸಾಹಸ ಅಂತ ನಾವು ಹೇಳ್ಬೋದು. ತಾವು ಎಲ್ಲ ಕಣ್ಣಾರೆ ಸಾಕ್ಷಿಯಾಗಿದ್ದೀರಿ. ಈಗ ಇವತ್ತಿಗೂ ಕೂಡ ಕೇರಳ ದುರ್ಘಟನೆಯಲ್ಲಿ ಎಷ್ಟೋ ಜನ ಇವತ್ತಿಗೂ ಪತ್ತೆ ಆಗಿಲ್ಲ. ಆದರೂ ಕೂಡ ಕರ್ನಾಟಕದಲ್ಲಿ ನಾವು ಏನೆಲ್ಲ ಪ್ರಯತ್ನ ಮಾಡಬಹುದು ಎಲ್ಲ ಪ್ರಯತ್ನವನ್ನು ಮಾಡಿದ್ದೇವೆ. ಆದರೆ ನಮಗೂ ಕೂಡ ನೋವಿದೆ. ನಮ್ಮ ಸ್ಥಳೀಯರಿಬ್ಬರು ಇಲ್ಲಿವರೆಗೂ ಕೂಡ ಅವರ ದೇಹನೋ ಅಥವಾ ಅವ್ರನ್ನ ಎಲ್ಲೂ ನಾವು ಇನ್ನೂ ಪತ್ತೆ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥ ನೋವಿದೆ. ನನಗೂ ಕೂಡ ಇದು ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ ನಮ್ಮ ಮನಸ್ಸಿನಲ್ಲೂ ಕೂಡ ಇದೆ. ಇವತ್ತು ನಾನು ಜಿಲ್ಲಾಡಳಿತದ ಜೊತೆಗೆ ಮಾತಾಡ್ತೇನೆ, ಇನ್ನೇನೆಲ್ಲ ಮಾಡಬಹುದು ಅನ್ನೋದ್ರ ಕಡೆಗೆ ಖಂಡಿತವಾಗಿ ಗಮನ ಹರಿಸ್ತೇವೆ. ಆದರೆ ತಾವು ಕೂಡ ವಿಷಯ ಒಪ್ತೀರಿ ಅಂತ ನಾನು ಭಾವಿಸ್ತೇನೆ. ಏನೆಲ್ಲ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ, ಯಾವುದನ್ನೂ ಕೂಡ ಬಿಡದೆ, ಯಾವುದೇ ಮೂಲೆಯಿಂದ ಯಾವುದೇ ಸಲಹೆ ಬಂದರೂ ಕೂಡ ಎಲ್ಲ ಸಲಹೆಗಳನ್ನು, ಟೀಕೆಗಳನ್ನು ಮುಕ್ತವಾಗಿ ಸ್ವೀಕಾರ ಮಾಡಿ ನಾವು ಸರ್ಕಾರ ಏನೆಲ್ಲ ಪ್ರಯತ್ನ ಮಾಡ್ಬೋದು ಅಷ್ಟು ಪ್ರಯತ್ನವನ್ನು ಮಾಡಿದ್ದೇವೆ. ಎಲ್ಲರೂ ಬಾಡಿನೂ ಸಿಕ್ಕಿದೆ, ಇಬ್ಬರು ನಮ್ಮ ಸ್ಥಳೀಯರ ಬಾಡಿ ಸಿಗಲಿಲ್ಲ ಅನ್ನುವಂಥ ನೋವು ಖಂಡಿತವಾಗಿದೆ. ಇನ್ನೂ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದ್ದರೆ, ನಾನು ನೀವು ಎಕ್ಸ್ಪರ್ಟ್ ಅಲ್ಲ, ಅದಕ್ಕೆ ಎಕ್ಸ್ಪರ್ಟ್ಗಳಿದ್ದಾರೆ. ಎಕ್ಸ್ಪರ್ಟ್ಗಳು ಏನೇ ಒಂದು ಮಾಡ್ಬೋದು ಅಂತ ಹೇಳಿದ್ರೆ ಖಂಡಿತ ಸರ್ಕಾರ ಎಲ್ಲ ಪ್ರಯತ್ನ ಮಾಡ್ತಿರ್ತಾರೆ ಮತ್ತು ಪರಿಸರ ತಜ್ಞರು ಇರ್ತಾರೆ. ಅವ್ರ ಕಡೆಯಿಂದ ನೀವು ಏನು ವಿಷಯವನ್ನು, ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ, ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸ್ಪರ್ಟಿಂದ ಇದರಿಂದ ಏನಾದರೂ ತೊಂದರೆ ಆಗಬಹುದಾ ಅಂತ ತಮ್ಮದೊಂದು ಅನುಮಾನ ಹೇಳ್ತಾ ಇದ್ದೀರಾ. ಅದರಿಂದ ಏನಾದರೂ
ಅಲ್ಲ, ಅನುಮಾನ ಅಲ್ಲ ಸರ್, ಪ್ರತಿ ಬಾರಿ ಕೂಡ ಗಂಗಾವಳಿ ನದಿಯಲ್ಲಿ ಪ್ರವಾಹ ಬರ್ತದೆ 90 ಮತ್ತು ಈಗ ಮತ್ತೆ ಜಾಸ್ತಿ ಆಗಿದೆ.
ಪ್ರವಾಹ ಆಗೇ ಆಗುತ್ತೆ. ಹೌದು, ಅದು ಅದನ್ನ ಇಲ್ಲ, ಇದರಿಂದ ಏನು ಆಗ್ಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
Canara Plus News, Karwar.